ಎಲ್ಲಾನು ಬಂದಾಗ್ಯಾವ.
ನಾನು ಕೊಡಿ, ಯಾವ್ಯಾವ ವರ್ಷಗಳಿಂದ ಎಷ್ಟು ಉಳ್ದಾವು, ಯಾವ ಟೆಂಡರ್ ಕರೆದಾಗ ಎಷ್ಟು ಹಣ ಇತ್ತು, ವಿದೌಟ್ ಮನಿ ಯಾರು ಟೆಂಡರ್ ಕರೆದಿದ್ದಾರೆ ಎಲ್ಲರನ್ನು ಕಳಿಸಿ.
ನಮ್ಮ ಕ್ಷೇತ್ರ ನಿಮ್ ಕ್ಷೇತ್ರದವ್ರು ಅದಾವಲ್ರೇ.
ನಾನು ಹೇಳ್ತೀನಿ,
ಸರ್ ಕೊಡ್.
ಇನ್ನೊಂದು
ನಾನೆಲ್ಲ ಡೀಟೇಲ್ ಒಂದು ಹೇಳ್ಬಿಡ್ತೀನಿ. ರಾಜಕಾರಣದ ಹೇಳಿದ್ರೆ ಎಲ್ಲರೂ ಒಂದು ಹೇಳ್ಬಿಡೋದು, ಯಾವುದು ಇಟ್ಕೊಳ್ಳೋದೇ ಬೇಡ.
ಸರ್, ಒಂದು ಜಮಖಂಡಿ ಕ್ಷೇತ್ರದಲ್ಲಿ ಪ್ರಾಮುಖ್ಯವಾದದ್ದು ಒಂದು
KDP meeting ತರ ಮಾಡ್ತಿದ್ರ ಎಸ್, ರಾಜಕಾರಣದ ಮಾತಾಡಿ ರಾಜಕಾರಣ ಮಾತಾಡಿ ಮಾತಾಡ್ತೀನಿ.
ಇದು ಅದರ ಸಂಬಂಧಪಟ್ಟ
ರಾಜಕಾರಣ ವಿಷಯ ಅಲ್ರಿ, ಪೇಮೆಂಟ್ ಆಗಿಲ್ಲ, ಪೇಮೆಂಟ್ ಮಾಡಿದ್ರ ಅಂತ ಹೇಳತ್ತೀವಿ.
ವಿಷಯ ನಾನು
ಆಯ್ತಾಯ್ತು, ಏ ಡೀಟೇಲ್
ಸಾಹೇಬ್ರೆ
ರಾಜಕಾರಣ ಹೇಳಂಗಿಲ್ಲಲ್ಲ.
ಕೊಡೆ ನನಗೆ, ಡೀಟೇಲ್ ಕೊಡು.
ಸರ್,
ಆನಂತರ ಯಾವ ಟೆಂಡರ್ ಕರೆದಿದ್ರು, ಏನಿತ್ತು, ಅವ್ರ ಪೊಸಿಷನ್ ಇತ್ತು, ಹಣ ಏನಿತ್ತು, ಎಲ್ಲ ಡೀಟೇಲ್ ಕೊಡು, ನಾನು ಹೇಳ್ತೀನಿ.
ಆಯ್ತು ಸರ್, ಕೊಡ್.
ಆಮೇಲೆ ಜಮಖಂಡಿ ಕ್ಷೇತ್ರಕ್ಕೆ ಸಂಬಂಧಪಟ್ಟದ್ದು
ಬೇರೆ ಮಾತಾಡೋಣ. ನೀವು ಯಾವ್ಯಾವ ವರ್ಕ್ ಉಳಿದಿದ್ದೆ ಅವನ್ನೆಲ್ಲನೂ ಕಳಿಸಿ, ಹಣದ್ದು ಏನೇ ತೊಂದರೆ ಅದು ನನ್ನ ಕೈಲಿ ರಿಪೋರ್ಟ್ ಕಳಿಸಿ.
ಸರ್, ಸರಿ ಸರ್.
ಅಷ್ಟು ಮಾಡಿ.
ಸರ್ ಇನ್ನೊಂದು ಬಹಳ
ಸರಿ ಸರ್.
ಯಾವುದೂ ಪೇಮೆಂಟ್ ಆಗ್ತಾ ಇಲ್ಲ ರೀ, ಯಾವುದೂ ಪೇಮೆಂಟ್ ಆಗ್ತಾ ಇಲ್ಲ.
ಕೇಳಿ ಸರ್,
ಈ ಎಷ್ಟು ವರ್ಷಗಳಿಂದ ಉಳಿದೆ ಎಲ್ಲರೂ ಈಗ ನಾನು ಕೊಡಿ, ಯಾವ್ಯಾವ ವರ್ಷಗಳಿಂದ ಎಷ್ಟು ಉಳಿದಾವು, ಯಾವ ಟೆಂಡರ್ ಕರೆದಾಗ ಎಷ್ಟು ಹಣ ಇತ್ತು, ವಿದೌಟ್ ಮನಿ ಯಾರು ಟೆಂಡರ್ ಕರೆದಿದ್ದಾರೆ ಎಲ್ಲರೂ ಕಳಿಸಿ.
ಅಡಿಬ್ಯಾಳ, JLBC, PWD ಎಲ್ಲಾನು ಬಂದಾಗ್ಯಾವ. ನಮ್ಮ ಕ್ಷೇತ್ರ ನಿಮ್ ಕ್ಷೇತ್ರದವ್ರು ಅದಾವಲ್ರೇ.
ನಾನು ಹೇಳ್ತೀನಿ,
ಸರ್ ಕೊಡ್.
ಇನ್ನೊಂದು
ನಾನೆಲ್ಲ ಡೀಟೇಲ್ ಒಂದು ಹೇಳ್ಬಿಡ್ತೀನಿ. ರಾಜಕಾರಣದ ಹೇಳಿದ್ರೆ ಎಲ್ಲರೂ ಹೇಳ್ಬಿಡೋದು, ಯಾವುದು ಇಟ್ಕೊಳ್ಳೋದೇ ಬೇಡ.
ಸರ್, ಒಂದು ಜಮಖಂಡಿ ಕ್ಷೇತ್ರದಲ್ಲಿ ಪ್ರಾಮುಖ್ಯವಾದದ್ದು ಒಂದು
KDP meeting ತರ ಮಾಡ್ತಿದ್ರ ಎಸ್, ರಾಜಕಾರಣದ ಮಾತಾಡಿ ರಾಜಕಾರಣ ಮಾತಾಡಿ ಮಾತಾಡ್ತೀನಿ.
ಇದು ಅದರ ಸಂಬಂಧಪಟ್ಟ
ರಾಜಕಾರಣ ವಿಷಯ ಅಲ್ರಿ, ಪೇಮೆಂಟ್ ಆಗಿಲ್ಲ, ಪೇಮೆಂಟ್ ಮಾಡಿದ್ರ ಅಂತ ಹೇಳತ್ತೀವಿ.
ವಿಷಯ ನಾನು
ಆಯ್ತಾಯ್ತು, ಏ ಡೀಟೇಲ್
ಸಾಹೇಬ್ರೆ
ರಾಜಕಾರಣ ಹೇಳಂಗಿಲ್ಲಲ್ಲ.
ಕೊಡೆ ನನಗೆ, ಡೀಟೇಲ್ ಕೊಡು.
ಸರ್,
ಆನಂತರ ಯಾವ ಟೆಂಡರ್ ಕರೆದಿದ್ರು, ಏನಿತ್ತು, ಅವ್ರ ಪೊಸಿಷನ್ ಇತ್ತು, ಹಣ ಏನಿತ್ತು, ಎಲ್ಲ ಡೀಟೇಲ್ ಕೊಡು, ನಾನು ಹೇಳ್ತೀನಿ.
ಆಯ್ತು ಸರ್, ಕೊಡ್.
ಆಮೇಲೆ ಜಮಖಂಡಿ ಕ್ಷೇತ್ರಕ್ಕೆ ಸಂಬಂಧಪಟ್ಟದ್ದು ಬಹಳ ಪ್ರಮುಖ. ನಗರದಲ್ಲಿ ಬೈಪಾಸ್ ರೋಡ್ ಆಗಿದ್ದು ಒಂದು 18 ಮನೆಗಳನ್ನು SC ST ಹೊಂದಿದಂತದ್ದು ತೆಗಿಬೇಕಾಗಿದೆ. ತೆಗೆದಾಗ ಮಾತ್ರ ರೋಡ್ ಪೂರ್ತಿ ಆಗ್ತದೆ. ಆ ವಿಷಯದಲ್ಲಿ ಬಹಳಷ್ಟು ಚರ್ಚೆ ಆಗಿದೆ. ನಾನು ಬಂದು DC ಅವ್ರಿಗೆ ನಮ್ಮ ಉಸ್ತುವಾರಿ ಒಂದು ಲೆಟರ್ ಇಶ್ಯೂ ಮಾಡಿದಾರೆ PWDಗೆ, ಅದನ್ನ ಪರ್ಯಾಯ ಹಣವನ್ನು ಕೊಟ್ಟು ರಸ್ತೆ ಪೂರ್ಣಗೊಳಿಸಬೇಕು ಅಂತ ಮಾಡಿದ್ದಾರೆ. ಆ ವಿಷಯದಲ್ಲಿ ತಾವು ಏನ್ ನಿರ್ಣಯ ತೆಗೆದುಕೊಂಡಿದ್ರಿ ಅಂತ ನಂಗೆ ಗೊತ್ತಾಗ್ಬೇಕು. ಈಗ ಬಹಳ ನಿಂತು ಬಿಟ್ಟಿದ್ದು 5 ವರ್ಷದಿಂದ ನಿಂತು ಬಿಟ್ಟದು, 5 ವರ್ಷದಿಂದ ನಿಂತ ಸರ್.
ಎಲ್ಲ ತಾವು
ಅದು ನೀವು ಹೋಗ್ತಿಲ್ಲ ಸರ್, ಆ BR circle ಇಂದ ಬೈಪಾಸ್ ಮಾಡಿದೆ. ಯಾಕೆ ಊರಾಗ ಟ್ರಕ್ ಬಸ್ಸು ಹೇಗಿಲ್ಲ, ಅದಕ್ಕೆ ಮೇನ್ ಬಾಟಲ್ ನೆಕ್ ಆಗ್ಬಿಟ್ಟಿದೆ. ಈ ಕಡೆ ಡಬಲ್ ರೋಡ್ ಆಗಿದೆ, ಆ ಕಡೆಯಿಂದ ಡಬಲ್ ರೋಡ್ ಆಗಿದೆ. ಮೊನ್ನೆ AC ಅವರು ಲೆಟರ್ ಇಶ್ಯೂ ಮಾಡ್ಯಾರ, ಈ ಪರ್ಯಾಯ ಹಣವನ್ನು PW ಅವರಿಗೆ ಅರೇಂಜ್ಮೆಂಟ್ ಮಾಡಿ ಅವ್ರಿಗೆ ಕೊಡಬೇಕು. ಆಮೇಲೆ ಕೆಲಸ ತಗೊಂಡು ಹೋಗ್ತಾರೆ. ಈಗಾಗಲೇ 2-3 ವರ್ಷದಿಂದ ಪೂರ ಬಂದಿದೆ ರೀ. ಆಮೇಲೆ ಕಾಂಟ್ರಾಕ್ಟರ್ಗೂ ಹಣ ಇಲ್ಲ, ಅಸಲು ಅವನು ಪೂರ ಮುಗಿಸವಲ್ರಿ. ಹಿಂಗಾಗಿ ಅವ್ರ ಗತಿ 18 ಮಂದಿ SC ST ಇದ್ದವ್ರಿ, ಧೂಳ, ಆಮೇಲೆ ಧ್ವನಿದ ಪೊಲ್ಯೂಷನು, ಡಸ್ಟ್ ಪೊಲ್ಯೂಷನು, ಅವ್ರು ನರಕ ಯಾತನೆ ಮಾಡ್ತಾ ಇದ್ದಾರೆ. ಅವ್ರು ಕೊಟ್ಟರೆ ಹೋಗ್ಬಿಡ್ತಾರೆ, ಅವ್ರಿಗೂ ಹೋಗ್ಬೇಕೈತ್ರಿ.
ಏನಿದೆಪ್ಪ?
PWD ರಸ್ತೆ ಸರ್, ರಸ್ತೆ ಬಸ್ಸಲ್ಲಿ ನಾವು ಸುಮಾರು 40 ವರ್ಷದ ಹಿಂದೆನೇ 94 CCCಯಲ್ಲಿ ಹಕ್ಕುಪತ್ರ ಕೊಟ್ಬಿಟ್ಟಿದ್ದೀವಿ ಸರ್.